ಗುರುಗಣಾಧಿಪತಯೇ ನಮಃ. ದೇವಿನಿ ಪಾಹಿ ತಮ್ಮ ದುರ್ಗಾಂಬಿಕೆ ದೇವಿ.
ಆತ್ಮೀಯ ಕಲಾಭಿಮಾನಿಗಳೇ, 30ನೇ ವರ್ಷದ ಶ್ರೀ ದುರ್ಗೆಯ ಆರಾಧನೆಯ ಪ್ರಯುಕ್ತ ಬೋಳ್ತೇರಿನ ಈ ಪುಣ್ಯ ಮಣ್ಣಿನಲ್ಲಿ ಇತಿಹಾಸ ಪ್ರಸಿದ್ಧ ಯಕ್ಷಗಾನ ಬಯಲಾಟ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರದರ್ಶನಗೊಳ್ಳಲಿದೆ. ಬನ್ನಿ ಬನ್ನಿ, ಪ್ರಸಿದ್ಧ ಕಲಾವಿದರ ಅಮೋಘ ಅಭಿನಯವನ್ನು ಕಣ್ತುಂಬಿಸಿಕೊಳ್ಳೋಣ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.
ಏ ಸುರೇಶ, ಇನ್ನು ಸಹ ನಿಂದು ಪ್ರಕಟಣೆ ಮುಗ್ದಿಲ್ವ ಮಾರಾಯ? ಯಕ್ಷಗಾನ ಶುರುವಾಗ್ಲಿಕ್ಕೆ ಆಯ್ತು, ಒಂದು ಪ್ರಕಟಣೆ.
ಹಾಗಲ್ಲ ಸುಬ್ಬಜ್ಜ, ನಾವು ಪ್ರಕಟಣೆ ಮಾಡ್ತಾ ಇರ್ಬೇಕು, ಜನ ಆಗ ಬರ್ತಾ ಇರ್ತಾರೆ. ಆಗ ನಿಮ್ಗೆ ರಂಗದಲ್ಲಿ ಕುಣಿಲಿಕ್ಕೆ ಒಂದು ಗತ್ತು ಬರ್ತದೆ. <laughs> ಏನಂತೀರಿ?
<laughs> ಒಳ್ಳೆ ಕಥೆ ನಿಂದು. ನೋಡು, ನಾವು ರಂಗದಲ್ಲಿ ಅಭಿನಯ ಮಾಡುದು ಯಾರಿಗೋಸ್ಕರ ಹೇಳು? ಜನ ಬರ್ತಾರೆ ಅಂತಲೇ ಅಲ್ವಾ? ಅವರು ಬರ್ತಾರೆ ಅನ್ನುವ ನಂಬಿಕೆಯಿಂದಲೇ ಇಷ್ಟೆಲ್ಲ ತಯಾರಾಗುದು. ಎಲ್ಲದಕ್ಕಿಂತಲೂ ದೊಡ್ಡದು ಯಾವುದು ಹೇಳು? ಕಲೆ ಅಲ್ವಾ ನಾರಾಯಣ?
ಅದು ಹೌದಜ್ಜ.
ಅದಿರ್ಲಿ, ನಮ್ಮ ಮಾಧವ, ರವಿ, ಕೇಶವ, ಸುಶೀಲ, ಕೌಸಲ್ಯ ಅವರೆಲ್ಲ ಎಲ್ಲಿ ಹೋದ್ರು? ಚೌಕಿಯಲ್ಲಿ ಒಂದೆರಡು ಹೆಜ್ಜೆ ಹಾಕಿ ತೋರಿಸಿ ಅಂತ ಹೇಳಿದ್ದೇನೆ, ಅವರಿಲ್ಲ. ರಂಗದಲ್ಲಿ ಏನಾದ್ರೂ ಹೆಜ್ಜೆ ತಪ್ಪಲಿ, ಅವರಿಗೆ ಉಂಟು ಹಬ್ಬ. ಹಾ.
ಏ ಮಾಧವ, ಕೇಶವ, ರವಿ, ಎಲ್ಲಿದ್ದೀರಿ ಮಾರಾಯ? ಬೇಗ ಬನ್ನಿರ, ಹೆಜ್ಜೆ ಹಾಕ್ಬೇಕಂತಿಲ್ಲಿ. ಸುಬ್ಬಜ್ಜ ಬೈತಾ ಇದ್ದಾರೆ, ಬನ್ನಿರ ಬೇಗ.
ಮುನಿದು ಕುಳಿತಿಗ ವನಿತೆ ಗಲ್ಲವ ವನಜಲೋಚನ ಪಿಡಿದು ಮೋಗದಿ ಅನುನಯದಿ ರಮಿಸಿದನು ಸ್ನೇಗದ ಘನತೆಯಿಲ್ದ ರಾಜ. ವೃಂದಾವನದೊಳು ನಂದಕುಮಾರನು ರಾಧೆಯ ಕಾಣಲು ಬಂದಿಗನು. ವೃಂದಾವನದೊಳು ನಂದಕುಮಾರನು.
ರಾಧೆಯ ಕಾಣಲು ಬಂದಿಗನು, ರಾಧೆಯ ಕಾಣಲು ಬಂದಿಗನು. ಆ ಆ ಆ ಬೃಂದಾವನದೊಳು ನಂದಕುಮಾರನು ರಾಧೆಯ ಕಾಣಲು ಬಂದಿಗನು. ಬೃಂದಾವನದೊಳು ನಂದಕುಮಾರನು ರಾಧೆಯ ಕಾಣಲು ಬಂದಿಗನು.
ರಂಗು ರಂಗಾಗಿ ಮಾತಾಡಿ ತೇಪೆ ಹಚ್ಚಲಿಕ್ಕೆ ಒಂದು ಚಂದ ಕಲ್ತಿದ್ದೀರಿ. ಹೋಗಿ ಹೋಗಿ.
ನಂಗಿದು ಬೇಡ, ಇದು ಚುಚ್ತದೆ. ನಾನು ಯಕ್ಷಗಾನ ಮಾಡುದಿಲ್ಲ.
ಆಗ ಹಾಗೆ ಹೇಳಬಾರ್ದು. ನಿನ್ನ ಹಾಗೆ ಇರುವಾಗ ನಾನು ಹೇಗೆ ಕುಣಿತಿದ್ದೆ ಗೊತ್ತುಂಟ?
ನೀವು ಹೇಗೆ ಬೇಕಾದ್ರೂ ಕುಣೀರಿ, ನಂಗೆ ಬೇಡ ಅಂದ್ರೆ ಬೇಡ. ನಾನು ಯಕ್ಷಗಾನ ಮಾಡುದಿಲ್ಲ.
ಏ ರವಿ, ಕೇಶವ, ಮಾಧವ, ಬನ್ನಿರ, ನಮ್ಮ ಹುಡುಗನಿಗೆ ಸ್ವಲ್ಪ ಶಕ್ತಿ ತುಂಬಿರ.
ನಾನು ಕುಣಿಯುವುದಿಲ್ಲ. ನಾವೆಲ್ಲ ಇದ್ದೇವೆ, ಕುಣಿಯ. ಸತ್ಯ? ಸರಿ. ಅಜ್ಜ ಅಜ್ಜ, ನಾನು ಯಕ್ಷಗಾನ ಮಾಡ್ತೇನೆ.
ಹಾ, ಅದು.
ಶಿವಣ್ಣ, ಶಿವಣ್ಣ, ಶಿವಣ್ಣ!
ಎಂತಾಯ್ತು ಶುಭಕರ?
ಅದು ಶಿವಣ್ಣ, ಅದು
ಎಂತಾಯ್ತು ಹೇಳ.
ಅಮ್ಮ, ನಿಮ್ಮ ಅಮ್ಮ ತೀರ್ಕೊಂಡು ಶಿವಣ್ಣ.
ಶಿವ, ಆಗಿದಾಗೋಯ್ತು. ಮುಂದಿನ ಕಾರ್ಯ ನೋಡು, ಹೊರಡು.
ಬನ್ನಿ ಶಿವಣ್ಣ, ಶಿವಣ್ಣ ಬನ್ನಿ, ಹೊರಡುವ.
ಇಲ್ಲ, ನಾನು ಬರೋದಿಲ್ಲ. ನಾನು ನನ್ನ ಪಾತ್ರ ಮುಗಿಸ್ಕೊಂಡೇ ಬರ್ತೀನಿ.
ಶಿವಣ್ಣ, ಮತ್ತೆ ಅಲ್ಲಿ ಅಮ್ಮ?
ನನ್ನಮ್ಮ ನಾನು ಬರೋವರೆಗೂ ಕಾಯ್ತಾಳೆ. ಆದ್ರೆ ಇಲ್ಲಿ ಈ ಅಮ್ಮ, ನಾನು ಪಾತ್ರ ಮುಗಿಸ್ಕೊಂಡು ಬರ್ತೀನಿ, ನೀನು ಎಲ್ಲ ಸಿದ್ಧತೆ ಮಾಡ್ಕೊ, ಹೊರಡು, ಹೋಗು.
ಹಾ, ಬಿಡಿ ಬಿಡಿ, ಅವನ್ ಪಾತ್ರ ಮಾಡ್ಕೊಂಡೇ ಮನೆಗೆ ಹೋಗ್ಲಿ, ಯಾರು ಒತ್ತಾಯ ಮಾಡಬೇಡಿ. ಏ ಸುರೇಶ, ಸಂಘಟಕರ ಹತ್ರ ಹೇಳು, ಯಕ್ಷಗಾನ ಶುರು ಮಾಡುವ.
ನೀವು ಹಾಗೆ ಮಾಡಿದ್ರೆ ಕಲಾವಿದರಿಗೆ ತುಂಬಾ ತೊಂದರೆ ಆಗ್ತದೆ.
ತೊಂದರೆ ಆದ್ರೆ ಆಗ್ಲಿ ಮಾರಾಯ, ನಿನ್ನ ಅಧ್ಯಕ್ಷ ಆಗಿ ಬಾರಿ ಮಾತಾಡ್ತಾ ಇದ್ದ, ಇಲ್ಲಿ ಯಕ್ಷಗಾನ ಮಾಡುದಿಲ್ಲ ಅಂತ ಹೇಳಿ.
ಆಯ್ತು ಮಾರ್ರೆ, ಎಲ್ಲ ನಂದೇ ತಪ್ಪು. ಯಕ್ಷಗಾನ ಒಂದು ಮುಗಿಲಿ, ಆಮೇಲೆ ಕೂತು ಮಾತಾಡುವ.
ಕೂತು ಮಾತಾಡ್ಲಿಕ್ಕೆ ಇದು ನಿನ್ನ ಅಪ್ಪನ ಜಾಗ ಅಲ್ಲ, ಇದು ನನ್ನ ಜಾಗ.
ಅಪ್ಪನ ವಿಷಯಕ್ಕೆ ಬರಬೇಡ, ಜಾಗ್ರತೆ. ಯಕ್ಷಗಾನ ಮಾಡಿ ಮಾಡ್ತೇವೆ ನಾವು.
ಮಾಡಿ ನೋಡ, ನೋಡ್ತೇನೆ, ನಾನು ಸಹ ನೋಡ್ತೇನೆ.
ಅಣ್ಣ, ನಾನು ಬೇಕಾದ್ರೆ ನಿಮ್ಮ ಕಾಲು ಹಿಡಿತೀನಿ, ದಯವಿಟ್ಟು ಯಕ್ಷಗಾನವನ್ನು ಆಗ್ಲಿಕ್ಕೆ ಬಿಡಿ.
ಅಣ್ಣ ಅಣ್ಣ, ದಯವಿಟ್ಟು ಹಾಗೆ ಮಾಡಬೇಡಿ. ಇವತ್ತು ಈ ಜಾಗದಲ್ಲಿ ಯಕ್ಷಗಾನ ಮಾಡಲಿಕ್ಕೆ ನಮಗೆ ಅವಕಾಶ ಇಲ್ಲ, ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು.
ಹೋಗಿ, ಎಲ್ಲರೂ ಹೋಗಿ, ನಾನ್ ಬರೋದಿಲ್ಲ. ನಾನು ಹೋಗ್ತೀನಿ, ಆದ್ರೆ ಮನೆಗಲ್ಲ, ಈ ಚೌಕಿಯಿಂದ ನೇರ ರಂಗಕ್ಕೆ. ಸ್ವಾಮಿ ಸ್ವಾಮಿ ನಮಸ್ಕಾರ, ನಾನು ಸುಬ್ಬಣ್ಣ ಅಂತ. ಎಲ್ಲರೂ ಪ್ರೀತಿಯಿಂದ ಸುಬ್ಬಜ್ಜ ಸುಬ್ಬಜ್ಜ ಅಂತ ಕರೀತಾರೆ. ನನಗೀಗ 81 ವರ್ಷ. ತುಂಬಾ ಸಣ್ಣವನಿಂದ ಯಕ್ಷಗಾನ ಮಾಡ್ತಾ ಇದ್ದೇನೆ. ಗೊತ್ತಾಯ್ತು, ಇದು ನಿಮ್ಮ ಜಾಗ, ನೀವು ಅನುಮತಿ ಕೊಟ್ಟರೆ ಮಾತ್ರ ನಾವು ಯಕ್ಷಗಾನ ಮಾಡೋದು. ನೋಡಿ ನೋಡಿ, ಇವನಮ್ಮ ಇವತ್ತು ತೀರ್ಕೊಂಡ್ರು, ಆದ್ರೆ ಪಾತ್ರ ಮುಗಿಸ್ದೆ ಹೋಗಲ್ಲ ಅಂತ ಹಠ ಹಿಡಿದು ನಿಂತಿದ್ದಾನೆ. ಇವನು ಅಭಿನಯ ಅರ್ಥಗಾರಿಕೆ ರಂಗದಲ್ಲೊಮ್ಮೆ ನೋಡ್ಬೇಕು. ಅಬ್ಬಾ, ಇವ ಸುಮಾರು 120 ಮೈಲಿ ದೂರದಿಂದ ಬಂದು ಅಭಿನಯ ಮಾಡ್ತಾನೆ ಸ್ವಾಮಿ. ಈಕೆಯ ನೃತ್ಯಗಾರಿಕೆ ನೋಡ್ಬೇಕು. ಏನ್ ಖುಷಿ ಅಂತೀರಿ. ನಾರಾಯಣ ರಂಗ ಪ್ರವೇಶ ಮಾಡಿದ್ರೆ ಸಾಕು, ರೋಮಾಂಚನ. ಈ ಕೂಸಿಗೆ ಏನೂ ಗೊತ್ತಿಲ್ಲ, ಆದ್ರೆ ಚೆಂಡೆ ಸದ್ದು ಕೇಳಿದ್ರೆ ಸಾಕು ಕುಣಿದು ಕುಪ್ಪಳಿಸ್ತಾನೆ. ಅಣ್ಣ, ನಾವೆಲ್ಲರೂ ಕಲೆಗಾಗಿ ಬದುಕ್ತಿರೋರು, ಯಕ್ಷಗಾನವೇ ನಮ್ಮ ಸರ್ವಸ್ವ. ಹಚ್ಚಿದ ಬಣ್ಣ, ಕಟ್ಟಿದ ಗೆಜ್ಜೆ, ರಂಗದಲ್ಲೊಮ್ಮೆ ವಿಜೃಂಭಿಸಿದ್ರೆ ಸಾಕು, ನಮ್ಮ ಬದುಕು ಸಾರ್ಥಕ. ಒಂದು ಅವಕಾಶ ಮಾಡಿಕೊಡಿ, ಒಂದೇ ಒಂದು ಅವಕಾಶ ಮಾಡಿಕೊಡಿ.
ಅಜ್ಜ, ನೀವು ಯಕ್ಷಗಾನ ಮಾಡಿ, ನನ್ನ ಜಾಗದಲ್ಲಿ ಯಕ್ಷಗಾನ ಮಾಡಿ.
ಯಕ್ಷಗಾನ ಮಾಡ್ಬೋದಂತೆ. ರವಿ, ಕೇಶವ, ಮಾಧವ, ನಾರಾಯಣ ಯಕ್ಷಗಾನ ಮಾಡ್ಬೋದಂತೆ, ಯಕ್ಷಗಾನ ಮಾಡ್ಬೋದಂತೆ.
ಹೌದು, ಸುಬ್ಬಜ್ಜ ಇನ್ನಿಲ್ಲ. ಕೊನೆವರೆಗೂ ಸುಬ್ಬಜ್ಜ ಬದುಕಿದ್ದು ಕಲೆಗಾಗಿ, ಉಸಿರು ತೆತ್ತಿದ್ದು ಕಲೆಗಾಗಿ. ಕಲೆಗಾಗಿ ಬದುಕುವ, ಕಲೆಯೇ ಸರ್ವಸ್ವವೆಂದು ನಂಬಿರುವ ಸಮಸ್ತ ಕಲಾವಿದರಿಗೂ ನಮ್ಮದೊಂದು ಸಲಾಂ.